ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ Infomedia Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಆಗಸ್ಟ್ ಹದಿಮೂರು ಇಂದು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟು ಸ್ನೇಹಿತರೆ ಹದಿಮೂರನೇ ತಾರೀಕಲ್ಲಿ ಚಿನ್ನ ಬೆಳ್ಳಿಯ ದರ ಎಷ್ಟಿದೆ, ಇನ್ನು ಪ್ರಮುಖ ನಗರಗಳಲ್ಲಿ ಚಿನ್ನದ ದರ ಎಷ್ಟಿದೆ, ತಜ್ಞರು ಏನೆಲ್ಲ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ, ಯಾವಾಗ ಚಿನ್ನವನ್ನು ಖರೀದಿ ಮಾಡುವುದಕ್ಕೆ ಮತ್ತು ಹೂಡಿಕೆ ಮಾಡುವುದಕ್ಕೆ ಬೆಸ್ಟ್ ದಿನಗಳು ಎಂದು ತಿಳಿಸಿದ್ದಾರೆ ಅನ್ನೋ ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಸ್ನೇಹಿತರೆ, ಚಿನ್ನವನ್ನು ಖರೀದಿ ಮಾಡಬೇಕಾದ್ರೆ ಏನೆಲ್ಲ ಗಮನದಲ್ಲಿ ಇಟ್ಕೊಂಡು ಚಿನ್ನವನ್ನು ಖರೀದಿ ಮಾಡಬೇಕು ಅನ್ನೋದನ್ನು ಕೂಡ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗಿ ನೋಡೋದು, ಕಟ್ ಮಾಡಿ ನೋಡಿದ್ರೆ ಈ ಥರ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಸರಿಯಾದ ರೀತಿಯಲ್ಲಿ ಸಿಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಬಿಗಿನ್ನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ದಯವಿಟ್ಟು ಇನ್ಫಾರ್ಮಿಡಿಯಾಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿನಿತ್ಯ ಗೋಲ್ಡ್ ಮತ್ತು ಸಿಲ್ವರ್ ಅಪ್ಡೇಟ್ಸ್ನ ತಿಳ್ಕೊತಾ ಹೋಗಿ. ಇದರ ಜೊತೆಗೆ ಅಸ್ಟ್ರಾಲಜಿ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ, ಅಂದರೆ ನಿಮ್ಮ ರಾಶಿ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬಹುದು. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಆಗಸ್ಟ್ ಹದಿಮೂರು ಇಂದು ಚಿನ್ನ ಬೆಳ್ಳಿಯ ದರ ಎಷ್ಟಿದೆ, ಟ್ವೆಂಟಿ ಫೋರ್ ಕ್ಯಾರೆಟ್ನ ಚಿನ್ನದ ದರ, ಏಯ್ಟೀನ್ ಕ್ಯಾರೆಟ್ನ ಚಿನ್ನದ ದರ ಜೊತೆಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ದರ ಎಷ್ಟಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಒಂದು ಗ್ರಾಮ್ ಚಿನ್ನದ ದರ ನಮ್ಮ ಕರ್ನಾಟಕದಲ್ಲಿ ಸ್ನೇಹಿತರೆ ಟ್ವೆಂಟಿ ಫೋರ್ ಕ್ಯಾರೆಟ್ನ ಚಿನ್ನದ ದರ ಇಂದು ಹತ್ತು ಸಾವಿರದ ನೂರ ಮೂವತ್ತೈದು ರೂಪಾಯಿ ಇದೆ. ನಿನ್ನೆಯ ಬೆಲೆ ಹತ್ತು ಸಾವಿರದ ನೂರ ನಲವತ್ತು ರೂಪಾಯಿ, ಅಂದರೆ ಐದು ರೂಪಾಯಿ ಬದಲಾವಣೆ ಆಗಿದೆ ಸ್ನೇಹಿತರೆ. ಅಂದರೆ ಐದು ರೂಪಾಯಿ ಕಡಿಮೆಯಾಗಿದೆ ಒಂದು ಗ್ರಾಮ್ಗೆ. ಇನ್ನು ಎಂಟು ಗ್ರಾಮ್ಗೆ ಸ್ನೇಹಿತರೆ ಎಂಬತ್ತೊಂದು ಸಾವಿರದ ಎಂಬತ್ತು ಹಿಂದಿನ ಬೆಲೆ, ನಿನ್ನೆಯ ಬೆಲೆ ಎಂಬತ್ತೊಂದು ಸಾವಿರದ ನೂರ ಇಪ್ಪತ್ತು ರೂಪಾಯಿ, ನಲವತ್ತು ರೂಪಾಯಿ ಬದಲಾವಣೆಯನ್ನು ನೀವು ನೋಡ್ತಾ ಇರ್ಬೋದು. ಹತ್ತು ಗ್ರಾಮ್ ಚಿನ್ನದ ದರ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ದರ ಒಂದು ಲಕ್ಷದ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇದೆ ಸ್ನೇಹಿತರೆ. ಇಂದಿನ ಬೆಲೆ, ನಿನ್ನೆಯ ಬೆಲೆ ಒಂದು ಲಕ್ಷದ ಒಂದು ಸಾವಿರದ ನಾನ್ನೂರು ರೂಪಾಯಿ ಇದೆ, ಅಂದರೆ ಐವತ್ತು ರೂಪಾಯಿ ಕಡಿಮೆಯಾಗಿದೆ. ಅದೇ ರೀತಿ ನೂರು ಗ್ರಾಮ್ಗೆ ಸ್ನೇಹಿತರೆ ಹತ್ತು ಲಕ್ಷದ ಹದಿಮೂರು ಸಾವಿರದ ಐನೂರು ಹಿಂದಿನ ಬೆಲೆ, ನಿನ್ನೆಯ ಬೆಲೆ ಹತ್ತು ಲಕ್ಷದ ಹದಿನಾಲ್ಕು ಸಾವಿರ, ಅಂದರೆ ಐನೂರು ರೂಪಾಯಿ ಕಡಿಮೆಯಾಗಿದೆ. ಅದೇ ರೀತಿ ಟ್ವೆಂಟಿ ಟೂ ಕ್ಯಾರೆಟ್ನ ಚಿನ್ನದ ದರವನ್ನು ನೋಡೋದಾದರೆ ಇಂದಿನ ಬೆಲೆ ಒಂದು ಗ್ರಾಮ್ಗೆ ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಇದೆ. ನಿನ್ನೆಯ ಬೆಲೆ ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿ ಇದೆ. ಅಂದರೆ ಐದು ರೂಪಾಯಿ ಬದಲಾವಣೆಯನ್ನು ನೀವು ನೋಡ್ತಾ ಇರ್ಬೋದು. ಅದೇ ರೀತಿ ಎಂಟು ಗ್ರಾಮ್ ಚಿನ್ನದ ದರ, ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ದರ ಎಪ್ಪತ್ತ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಇಂದಿನ ಬೆಲೆ. ನಿನ್ನೆಯ ಬೆಲೆ ಎಪ್ಪತ್ತ ನಾಲ್ಕು ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ಇದೆ ಸ್ನೇಹಿತರೆ. ಅಂದರೆ ನಲವತ್ತು ರೂಪಾಯಿ ಕಡಿಮೆಯಾಗಿದೆ. ಅದೇ ರೀತಿ ಹತ್ತು ಗ್ರಾಮ್ಗೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ದರ ತೊಂಬತ್ತೆರಡು ಸಾವಿರದ ಒಂಬೈನೂರು ರೂಪಾಯಿ ಇದೆ ಇಂದಿನ ಬೆಲೆ. ನಿನ್ನೆಯ ಬೆಲೆ ತೊಂಬತ್ತೆರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದೆ. ಐವತ್ತು ರೂಪಾಯಿ ಕಡಿಮೆಯಾಗಿದೆ ಹತ್ತು ಗ್ರಾಮ್ ಚಿನ್ನದ ದರಕ್ಕೆ. ಇನ್ನು ನೂರು ಗ್ರಾಮ್ ಚಿನ್ನದ ದರವನ್ನು ನೋಡೋದಾದರೆ ಒಂಬತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಹಿಂದಿನ ಬೆಲೆ. ನಿನ್ನೆಯ ಬೆಲೆ ಒಂಬತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ, ಅಂದರೆ ಐನೂರು ರೂಪಾಯಿ ಕಡಿಮೆಯಾಗಿದೆ ಸ್ನೇಹಿತರೆ, ನಿನ್ನೆಗೆ ಹೋಲಿಕೆಯನ್ನು ಮಾಡಿದರೆ. ಅದೇ ರೀತಿ ಏಯ್ಟೀನ್ ಕ್ಯಾರೆಟ್ ಬಗ್ಗೆಯೂ ಕೂಡ ಸಾಕಷ್ಟು ಜನ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಸೊ ಹಾಗಾಗಿ ಇಂದಿನ ವಿಡಿಯೋದಲ್ಲಿ ಏಯ್ಟೀನ್ ಕ್ಯಾರೆಟ್ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ. ಏಯ್ಟೀನ್ ಕ್ಯಾರೆಟ್ ಒಂದು ಗ್ರಾಮ್ ಚಿನ್ನದ ದರವನ್ನು ನೋಡೋದಾದರೆ ಇಂದಿನ ಬೆಲೆ ಏಳು ಸಾವಿರದ ಆರುನೂರ ಒಂದು ರೂಪಾಯಿ ಇದೆ ಸ್ನೇಹಿತರೆ. ನಿನ್ನೆಯ ಬೆಲೆ ಏಳು ಸಾವಿರದ ಆರುನೂರ ಐದು ರೂಪಾಯಿ ಇದೆ. ಅಂದರೆ ನಾಲ್ಕು ರೂಪಾಯಿ ಬದಲಾವಣೆಯನ್ನು ನೀವು ನೋಡ್ತಾ ಇರ್ಬೋದು. ಅದೇ ರೀತಿ ಎಂಟು ಗ್ರಾಮ್ ಚಿನ್ನದ ದರವನ್ನು ನೋಡೋದಾದರೆ ಅರವತ್ತು ಸಾವಿರದ ಎಂಟುನೂರ ಎಂಬತ್ತ ಎಂಟು ರೂಪಾಯಿ ಇದೆ ಸ್ನೇಹಿತರೆ. ಅದೇ ರೀತಿ ನಿನ್ನೆಯ ಬೆಲೆ ಅರವತ್ತು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ ಇದೆ. ಅಂದರೆ ಮೂವತ್ತೆರಡು ರೂಪಾಯಿ ಕಡಿಮೆಯಾಗಿದೆ. ಇನ್ನು ಅದೇ ರೀತಿ ಏಯ್ಟೀನ್ ಕ್ಯಾರೆಟ್ ಚಿನ್ನದ ದರವನ್ನು ನೋಡೋದಾದರೆ ಎಪ್ಪತ್ತಾರು ಸಾವಿರದ ಹತ್ತು ರೂಪಾಯಿ ಇದೆ ಹಿಂದಿನ ಬೆಲೆ. ನಿನ್ನೆಯ ಬೆಲೆ ಎಪ್ಪತ್ತಾರು ಸಾವಿರದ ಐವತ್ತು ರೂಪಾಯಿ ಇದೆ. ಅಂದರೆ ನಲವತ್ತು ರೂಪಾಯಿ ಕಡಿಮೆಯಾಗಿದೆ. ಇನ್ನು ನೂರು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಚಿನ್ನದ ದರವನ್ನು ನೋಡೋದಾದರೆ ಏಳು ಲಕ್ಷದ ಅರವತ್ತು ಸಾವಿರದ ನೂರು ರೂಪಾಯಿ ಇದೆ ಹಿಂದಿನ ಬೆಲೆ. ನಿನ್ನೆಯ ಬೆಲೆ ಏಳು ಲಕ್ಷದ ಅರವತ್ತು ಸಾವಿರದ ಐನೂರು ರೂಪಾಯಿ ಇದೆ. ಅಂದರೆ ನಾನ್ನೂರು ರೂಪಾಯಿ ಕಡಿಮೆಯಾಗಿದೆ ಸ್ನೇಹಿತರೆ. ಸಾಕಷ್ಟು ಜಿಲ್ಲೆಗಳಲ್ಲಿ ಸ್ನೇಹಿತರೆ ಚಿನ್ನ ಬೆಳ್ಳಿಯ ದರ ಕಡಿಮೆಯಾಗಿದೆ. ಇಂದಿನ ರೇಟಲ್ಲೂ ಕೂಡ ಸ್ನೇಹಿತರೆ ಚಿನ್ನ ಬೆಳ್ಳಿಯ ದರ ಕಡಿಮೆಯಾಗಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಇಂದಿನ ದಿನ ಚಿನ್ನವನ್ನು ಖರೀದಿ ಮಾಡುವುದಕ್ಕೆ ಸೂಕ್ತ ಸಮಯ ಎಂದು ತಜ್ಞರು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಇನ್ನು ಹೂಡಿಕೆಯನ್ನು ಮಾಡಬೇಕಾದ್ರೂ ಕೂಡ ಸಾಕಷ್ಟು ಬಹಳಷ್ಟು ಎಚ್ಚರಿಕೆಯಿಂದ ಹೂಡಿಕೆಯನ್ನು ಮಾಡಬೇಕಾಗುತ್ತದೆ. ಯಾಕಂದರೆ ಒಂದೇ ರೀತಿ ಇರುತ್ತೆ ಅನ್ಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ. ಚಿನ್ನ ಬೆಳ್ಳಿಯ ದರ ಪ್ರತಿದಿನ ಬದಲಾಗುತ್ತಾ ಹೋಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಇದು ಸೂಕ್ತ ಸಮಯವೆಂದು ತಿಳಿಸಿದ್ದಾರೆ. ಇನ್ನು ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡುವುದಕ್ಕೆ ಸ್ನೇಹಿತರೆ B I S care app ಮೂಲಕ ಚಿನ್ನದ ಶುದ್ಧತೆಯನ್ನು ಕಂಡುಹಿಡಿಯಬಹುದು. ಇದು twenty two carat, eighteen carat ಮತ್ತು ಟ್ವೆಂಟಿ ಫೋರ್ ಕ್ಯಾರೆಟ್ ಶುದ್ಧ ಚಿನ್ನ ಎಂದು ಕಂಡುಹಿಡಿಯಬಹುದು. ಏನಾದರೂ ಮೋಸವನ್ನು ಹೋಗಿದ್ದರೆ ಚಿನ್ನದಲ್ಲಿ ಸ್ನೇಹಿತರೆ, ಈ ಆ್ಯಪ್ ಮೂಲಕ ನೀವು ದೂರನ್ನು ಕೂಡ ನೀಡ್ಬೋದು. ಈ ಅಪ್ಲಿಕೇಶನ್ ಬಂದು ಸರ್ಕಾರದಿಂದ ಬಿಟ್ಟಿರುವಂತಹ ಅಪ್ಲಿಕೇಶನ್ ಆಗಿರುತ್ತೆ, ಗೌರ್ಮೆಂಟ್ ಅಪ್ಲಿಕೇಶನ್ ಸ್ನೇಹಿತರೆ. ಸೊ ಹಾಗಾಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಇದರಲ್ಲಿ ಚಿನ್ನ ಬೆಳ್ಳಿ ಶುದ್ಧತೆಯನ್ನು ಕಂಡುಹಿಡಿಬೋದು, ದೂರನ್ನು ಕೂಡ ನೀಡಬಹುದು. ಇನ್ನು ಚಿನ್ನವನ್ನು ಖರೀದಿ ಮಾಡಲು ಹೊರಟಿದ್ದಾರೆ ಸ್ನೇಹಿತರೆ, B I S care app ಮೂಲಕ ನೀವು ಚಿನ್ನದ ಶುದ್ಧತೆಯನ್ನು ಕಂಡುಹಿಡಿಬೋದು. ಜೊತೆಗೆ ಹಾಲ್ಮಾರ್ಕ್ ನೋಡಿದ ನಂತರವೇ ಚಿನ್ನದ ಶುದ್ಧತೆಯನ್ನು ಸ್ನೇಹಿತರೆ ಕಂಡುಹಿಡಿದು ನಂತರವೇ ಚಿನ್ನವನ್ನು ಖರೀದಿಸಿ. ಹಾಲ್ಮಾರ್ಕ್ ನೋಡಿದ ನಂತರವೇ ಚಿನ್ನವನ್ನು ಖರೀದಿಸುವುದು ಸೂಕ್ತ. ಇನ್ನು ಒಂದು ಜ್ಯುವೆಲರ್ಸ್ ಅಂಗಡಿಯಲ್ಲಿ ಸ್ನೇಹಿತರೆ ಚಿನ್ನವನ್ನು ಖರೀದಿ ಮಾಡಬೇಡಿ, ಒಂದು ಮೂರು ನಾಲ್ಕು ಅಂಗಡಿಯಲ್ಲಿ ಕಂಪೇರ್ ಮಾಡಿ ಸ್ನೇಹಿತರೆ ಚಿನ್ನವನ್ನು ಖರೀದಿ ಮಾಡಿ ಎಂದು ತಜ್ಞರು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಇನ್ನು ಡಿಸೆಂಬರ್ ಒಳಗಡೆ ಸ್ನೇಹಿತರೆ ಚಿನ್ನ ಮತ್ತಷ್ಟು ಕಡಿಮೆಯಾಗಲಿದೆ ಎಂದು ತಜ್ಞರು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿ ಬೆಳ್ಳಿಯ ದರವನ್ನು ನೋಡೋದಾದರೆ ಸ್ನೇಹಿತರೆ, ಬೆಳ್ಳಿಯ ದರ ಇಂದಿನ ಬೆಲೆ, ನಿನ್ನೆಯ ಬೆಲೆ ಎಷ್ಟಿದೆ, ಎಷ್ಟೆಲ್ಲ ಬದಲಾವಣೆ ಆಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಂದು ಬೆಳ್ಳಿಯ ಬೆಲೆ ಅಂದರೆ ಏನು ಬದಲಾವಣೆ ಆಗಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಸೇಮ್ ರೇಟ್ ಇದೆ ಸ್ನೇಹಿತರೆ, ಸ್ಥಿರವಾಗಿದೆ ಅಂತಲೇ ಹೇಳ್ಬೋದು. ಇಂದು ಒಂದು ಗ್ರಾಮ್ ಬೆಳ್ಳಿಯ ಬೆಲೆ ನೂರ ಹದಿನೈದು ರೂಪಾಯಿ ಇದೆ. ನಿನ್ನೆಯೂ ಕೂಡ ನೂರ ಹದಿನೈದು ರೂಪಾಯಿ ಒಂದು ಗ್ರಾಮ್ ಬೆಳ್ಳಿಯ ಬೆಲೆ. ಇನ್ನು ಎಂಟು ಗ್ರಾಮ್ ಬೆಳ್ಳಿಯ ಬೆಲೆ ಸ್ನೇಹಿತರೆ ಒಂಬೈನೂರ ಇಪ್ಪತ್ತು ರೂಪಾಯಿ ಇದೆ. ಅದೇ ರೀತಿ ನಿನ್ನೆನೂ ಕೂಡ ಒಂಬೈನೂರ ಇಪ್ಪತ್ತು ರೂಪಾಯಿ ಇತ್ತು ಎಂಟು ಗ್ರಾಮ್ ಬೆಳ್ಳಿಯ ಬೆಲೆ. ಇನ್ನು ಹತ್ತು ಗ್ರಾಮ್ ಬೆಳ್ಳಿಯ ಬೆಲೆಗೆ ಸ್ನೇಹಿತರೆ ಒಂದು ಸಾವಿರದ ನೂರ ಐವತ್ತು ರೂಪಾಯಿ ಇದೆ ಹಿಂದಿನ ಬೆಲೆ. ನಿನ್ನೆಯ ಬೆಲೆ ಕೂಡ ಒಂದು ಸಾವಿರದ ನೂರ ಐವತ್ತು ರೂಪಾಯಿ ಇದೆ. ಅದೇ ರೀತಿ ನೂರು ಗ್ರಾಮ್ ಬೆಳ್ಳಿಯ ಬೆಲೆ ಹನ್ನೊಂದು ಸಾವಿರದ ಐನೂರಿದೆ. ನಿನ್ನೆಯ ಬೆಲೆ ಕೂಡ ಹನ್ನೊಂದು ಸಾವಿರ ಐನೂರಿದೆ ಸ್ನೇಹಿತರೆ. ಇನ್ನು ಒಂದು ಕೆ ಜಿ ಬೆಳ್ಳಿಯ ದರ ಸ್ನೇಹಿತರೆ ಒಂದು ಲಕ್ಷದ ಹದಿನೈದು ಸಾವಿರ ಹಿಂದಿನ ಬೆಲೆ, ನಿನ್ನೆಯ ಬೆಲೆ ಕೂಡ ಒಂದು ಲಕ್ಷದ ಹದಿನೈದು ಸಾವಿರ ಇದೆ. ಇನ್ನು ಪ್ರಮುಖ ನಗರಗಳಲ್ಲಿ ಚಿನ್ನ ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆಗಸ್ಟ್ ಹದಿಮೂರನೇ ತಾರೀಕು ಸ್ನೇಹಿತರೆ ಒಂದು ಲಕ್ಷದ ಹದಿನೈದು ಸಾವಿರ ಒಂದು ಕೆ ಜಿ ಬೆಳ್ಳಿಯ ಬೆಲೆ ಇತ್ತು. ಇನ್ನು ಆಗಸ್ಟ್ ಹನ್ನೆರಡನೇ ತಾರೀಕು ಸ್ನೇಹಿತರೆ ಎರಡು ಸಾವಿರ ಕಡಿಮೆಯಾಗಿದೆ. ಅಂದರೆ ಒಂದು ಲಕ್ಷದ ಹದಿನೇಳು ಸಾವಿರ ಆಗಸ್ಟ್ ಹನ್ನೊಂದನೇ ತಾರೀಕಿತ್ತು. ಆಗಸ್ಟ್ ಹನ್ನೆರಡನೇ ತಾರೀಕು ಬರೋಬ್ಬರಿ ಎರಡು ಸಾವಿರ ಕಡಿಮೆಯಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ತಜ್ಞರ ಪ್ರಕಾರ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡುವುದಕ್ಕೆ ಇದು ಸೂಕ್ತ ಸಮಯವೆಂದು ತಿಳಿಸಿದ್ದಾರೆ. ಇನ್ನು ಪ್ರಮುಖ ನಗರಗಳಲ್ಲಿ ಚಿನ್ನ ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಪ್ರಮುಖ ನಗರಗಳಲ್ಲಿ ಬೆಳ್ಳಿಯ ದರವನ್ನು ನೋಡೋದಾದರೆ ಚೆನ್ನೈಯಲ್ಲಿ ಸ್ನೇಹಿತರೆ ಇಂದು ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ದರಕ್ಕೆ ಹತ್ತು ಸಾವಿರದ ನೂರ ಮೂವತ್ತೊಂಬತ್ತು ರೂಪಾಯಿ ಇದೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ಗೆ ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತ ನಾಲ್ಕು ರೂಪಾಯಿ ಇದೆ. ಇನ್ನು ಏಯ್ಟೀನ್ ಕ್ಯಾರೆಟ್ಗೆ ಸ್ನೇಹಿತರೆ ಏಳು ಸಾವಿರದ ಆರುನೂರ ಎಪ್ಪತ್ತ ನಾಲ್ಕು ರೂಪಾಯಿ ಇದೆ. ಅದೇ ರೀತಿ ಮುಂಬೈಯಲ್ಲೂ ಕೂಡ ಸೇಮ್ ರೇಟ್ ಇದೆ ಅಂತಲೇ ಹೇಳ್ಬೋದು. ಆದರೆ ಏಯ್ಟೀನ್ ಕ್ಯಾರೆಟಲ್ಲಿ ಸ್ವಲ್ಪ ಬದಲಾವಣೆ, ಮುಂಬೈಯಲ್ಲಿ ಏಳು ಸಾವಿರದ ಆರುನೂರ ನಾಲ್ಕು ರೂಪಾಯಿ ಇದೆ, ಅಂದರೆ ಎಪ್ಪತ್ತು ರೂಪಾಯಿ ಕಡಿಮೆ ಇದೆ ಚೆನ್ನೈಗೆ ಹೋಲಿಕೆಯನ್ನು ಮಾಡಿದ್ದಾರೆ. ಇನ್ನು ಅದೇ ರೀತಿ ದೆಹಲಿಯಲ್ಲಿ ಸ್ನೇಹಿತರೆ ಚಿನ್ನದ ಬೆಳ್ಳಿಯ ಬೆಲೆ ಸ್ವಲ್ಪ ಜಾಸ್ತಿ ಇರಲಿದೆ. ಹತ್ತು ಸಾವಿರದ ನೂರ ಐವತ್ತ ನಾಲ್ಕು ರೂಪಾಯಿ ಇದೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ದರಕ್ಕೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ಗೆ ಒಂಬತ್ತು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿ ಇದೆ. ಇನ್ನು ಏಯ್ಟೀನ್ ಕ್ಯಾರೆಟ್ಗೆ ಏಳು ಸಾವಿರದ ಆರುನೂರ ಹದಿನೇಳು ರೂಪಾಯಿ ಇದೆ ಸ್ನೇಹಿತರೆ. ಇನ್ನು ಕೋಲ್ಕತ್ತಾ, ಬೆಂಗಳೂರು, ಹೈದರಾಬಾದಲ್ಲಿ ಸ್ನೇಹಿತರೆ ಮತ್ತು ಕೇರಳದಲ್ಲೂ ಕೂಡ ಸ್ವಲ್ಪ ಚಿನ್ನದ ರೇಟ್ ಜಾಸ್ತಿ ಇರಲಿದೆ.
ಹತ್ತು ಸಾವಿರದ ನೂರ ಮೂವತ್ತೊಂಬತ್ತು ರೂಪಾಯಿ ಇದೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ದರ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ಗೆ ಸ್ನೇಹಿತರೆ ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತ ನಾಲ್ಕು ರೂಪಾಯಿ ಇದೆ. ಇನ್ನು ಏಯ್ಟೀನ್ ಕ್ಯಾರೆಟ್ಗೆ ಏಳು ಸಾವಿರದ ಆರುನೂರ ನಾಲ್ಕು ರೂಪಾಯಿ ಇದೆ. ಪುಣೆ, ಕೇರಳ, ಹೈದರಾಬಾದ್, ಬೆಂಗಳೂರು, ಕೋಲ್ಕತ್ತಾದಲ್ಲಿ ಈ ನಗರಗಳಲ್ಲಿ ಸೇಮ್ ರೇಟ್ ಇದೆ ಅಂತಲೇ ಹೇಳ್ಬೋದು. ಇನ್ನು ಪುಣೆ, ವಡೋದರ, ಅಹಮದಾಬಾದಲ್ಲಿ ಸ್ನೇಹಿತರೆ ಹತ್ತು ಸಾವಿರದ ನೂರ ನಲವತ್ತ ನಾಲ್ಕಿದೆ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ದರಕ್ಕೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ಗೆ ಸ್ನೇಹಿತರೆ ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಏಯ್ಟೀನ್ ಕ್ಯಾರೆಟ್ಗೆ ಏಳು ಸಾವಿರದ ಆರುನೂರ ಎಂಟು ರೂಪಾಯಿ ಇದೆ ವಡೋದರ, ಅಹಮದಾಬಾದ್, ಪುಣೆಯಲ್ಲಿ ಸ್ನೇಹಿತರೆ. ಅದೇ ರೀತಿ ಬೆಳ್ಳಿಯ ದರವನ್ನು ನೋಡೋದಾದರೆ ಸ್ನೇಹಿತರೆ, ಚೆನ್ನೈಯಲ್ಲಿ ಸ್ವಲ್ಪ ಯಾವಾಗಲೂ ಬೆಳ್ಳಿ ಮತ್ತು ಚಿನ್ನದ ರೇಟ್ ಜಾಸ್ತಿ ಇರಲಿದೆ. ಇದಕ್ಕೆ ಕಾರಣ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಒಂದು ಹತ್ತು ಗ್ರಾಮ್ಗೆ ಸ್ನೇಹಿತರೆ ಒಂದು ಸಾವಿರದ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಇದೆ. ನೂರು ಗ್ರಾಮ್ಗೆ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ತಿದೆ. ಒಂದು ಕೆ ಜಿಗೆ ಒಂದು ಲಕ್ಷದ ಇಪ್ಪತ್ತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇದೆ ಇದು ಚೆನ್ನೈಯಲ್ಲಿ ಸ್ನೇಹಿತರೆ. ಇನ್ನು ಹೈದರಾಬಾದು ಮತ್ತು ಕೇರಳದಲ್ಲೂ ಕೂಡ ಸೇಮ್ ಇದೆ, ಒಂದು ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿ ಹತ್ತು ಗ್ರಾಮ್ಗೆ. ಇನ್ನು ನೂರು ಗ್ರಾಮ್ಗೆ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ತು. ಇನ್ನು ಒಂದು ಕೆ ಜಿ ಬೆಳ್ಳಿಯ ಬೆಲೆ ಸ್ನೇಹಿತರೆ ಒಂದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರ ಇದೆ ಚೆನ್ನೈ, ಹೈದರಾಬಾದ್, ಕೇರಳದಲ್ಲಿ. ಇನ್ನು ಉಳಿದ ನಗರಗಳಲ್ಲಿ ಸ್ನೇಹಿತರೆ ಮುಂಬೈ, ದೆಹಲಿ, ಕೋಲ್ಕತ್ತಾ, ಬೆಂಗಳೂರು, ಹೈದರಾಬಾದ್, ವಡೋದರ, ಅಹಮದಾಬಾದಲ್ಲಿ ಸ್ನೇಹಿತರೆ ಸೇಮ್ ರೇಟ್ ಇದೆ. ಹತ್ತು ಗ್ರಾಮ್ ಬೆಳ್ಳಿಯ ಬೆಲೆ ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿ. ಇನ್ನು ನೂರು ಗ್ರಾಮ್ ಬೆಳ್ಳಿಯ ಬೆಲೆ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ. ಇನ್ನು ಒಂದು ಕೆ ಜಿ ಬೆಳ್ಳಿಯ ಬೆಲೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇದೆ ಸ್ನೇಹಿತರೆ ಈ ನಗರಗಳಲ್ಲಿ. ಸೊ ಹಾಗಾಗಿ ಯಾಕೆ ಅನ್ನೋದನ್ನ ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಅಥವಾ ಹೊಸ್ದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ತಪ್ಪದೆ ತಿಳ್ಕೊಳ್ಳಿ ಯಾಕೆ ಈ ರೀತಿ ಚೇಂಜಸ್ ಇದೆ. ಪ್ರಮುಖ ನಗರಗಳಲ್ಲಿ ಬೆಳ್ಳಿ ಬೆಲೆ ಜಾಸ್ತಿ ಇರಲಿದೆ, ಚಿನ್ನದ ಬೆಲೆ ಜಾಸ್ತಿ ಇರಲಿದೆ ಅಂದರೆ ಅಬಕಾರಿ ಸುಂಕವನ್ನು ಆ್ಯಡ್ ಮಾಡ್ತಾರೆ. ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆ ಜಿ ಎಸ್ ಟಿಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ಪ್ರಮುಖ ಪ್ರದೇಶಗಳಿಗೆ ಚಿನ್ನ ಬೆಳ್ಳಿಯ ಬೆಲೆ ಬದಲಾಗುತ್ತೆ ಸ್ನೇಹಿತರೆ. ಇನ್ನು ಮಾರುಕಟ್ಟೆಯಲ್ಲಿ ಚಿನ್ನವನ್ನು ಖರೀದಿಸಲು ಹೊರಟಿದ್ದಾರೆ, ಹಾಲ್ಮಾರ್ಕ್ ನೋಡಿದ ನಂತರವೇ ಚಿನ್ನವನ್ನು ಖರೀದಿಸಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಯಾರೆಲ್ಲ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.